ಅಮ್ಮ, ನೀನು ನೋಡ್ತಾ ಇದ್ರೆ ನನ್ಗೊಂದು ಫಿಲಮ್ ನೆನಪಾಗ್ತಾ ಇದೆ.
ಯಾವ್ದು ಅದು?
ಈ ಗಜಕೇಸರಿ ಫಿಲಮ್ನಲ್ಲಿ ಹೀರೋಗೆ ಅವರಮ್ಮ ಮದ್ವೆನೇ ಮಾಡಲ್ಲ. ನಿನ್ನ ನೋಡಿದ್ರೆ ನನ್ಗೆ ಹಾಗೆ ಅನಿಸ್ತಿದೆ.
ನಿನ್ಗ್ಯಾಕೋ ಹಾಗನ್ನಿಸ್ತಿದೆ?
ನನಗೆ ಇಪ್ಪತ್ತೆಂಟು ವರ್ಷ ಆದರೂ ನೀನು ಇನ್ನೂ ಮದುವೆ ವಿಷಯನೇ ತೆಗಿತಿಲ್ಲ.
ನಿನ್ಗೆ ಯಾವಾಗ ಮದುವೆ ಮಾಡ್ಬೇಕಂತ ನನಗೆ ಗೊತ್ತು. ಇವಾಗ ತೆಪ್ಪಗೆ ಕೂತ್ಕೋ.
ನೀನು ಹಿಂಗೆ ಮಾಡ್ತಿರೋ, ನಾನು ಯಾರನ್ನಾದ್ರೂ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಡು ಬಂದ್ಬಿಡ್ತೀನಿ.
ಏನಂದೆ? ಇಲ್ಲಿವರೆಗೂ ನಾನ್ನೂರ ಎಂಬತ್ತು ಮದ್ವೆಗಳಿಗೆ ಹೋಗಿದ್ದೀನಿ. ತಲಾ ಒಂದೊಂದು ಮದ್ವೆಗೂ ಐನೂರ ಒಂದ್ ರೂಪಾಯಿ ಮುಯ್ ಹಾಕಿದ್ದೀನಿ. ಒಟ್ಟು ಎರಡು ಲಕ್ಷದ ನಲ್ವತ್ತು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ. ಇದಿಷ್ಟು ದುಡ್ಡನ್ನ ನಿನ್ನ ಮದ್ವೆ ಮೂಲಕ ರಿಕವರಿ ಮಾಡ್ಕೋಬೇಕು ಅನ್ಕೊಂಡಿದೀನಿ. ಓಡ್ಗಿಡ್ ಹೋಗಿ ಏನಾದ್ರೂ ಮದ್ವೆ ಮಾಡ್ಕೊಂಡು ಬಂದೆ, ನನ್ ರೌದ್ರಾವತಾರಗಳು ನೋಡ್ಬಿಡ್ತೀಯ. ಆಮೇಲೆ ಕೈಗೆ ಸಿಕ್ಕಿದ್ದನ್ನೆಲ್ಲ ತಗೊಂಡು ಹೊಡೆದ್ಬಿಡ್ತೀನಿ ನಿಮ್ ಮಗನೇ.
ಅಮ್ಮ, ನನ್ ಬರೀ ಮಾತಿಗಷ್ಟೇ ಅಮ್ಮ ಹೇಳಿದ್ದು. ನೀನ್ ಯಾವ ಕತ್ತೆನ್ ತೋರ್ಸ್ ತಾಲಿ ಕಟ್ಟು ಅಂದ್ರು ನನ್ ಕಟ್ತೀನಿ. ನೀನ್ ರೌದ್ರಾವತಾರ ನನ್ ಕೈಯಲ್ಲಿ ನೋಡಕ್ ಆಗ್ತಿಲ್ಲ. Cool down please, please.
ಈಗ ಗೊತ್ತಾಯ್ತಾ ಅಮ್ಮನ ಅಸ್ತ್ರದ ಪವರು? ಹಾಗ್ ಬರ್ಬೇಕು ದಾರಿಗೆ.